ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಆರನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಏಳನೇ ಅಧ್ಯಾಯವನ್ನು ಶುರು ಮಾಡೋಣ. ಮನೆ ಮುಂದೆ ಸಾಲಾಗಿ ಕುಕ್ಕರುಗಾಲಿನಲ್ಲಿ ಕುಳಿತ ಹಾಡಿಯ ಜನರನ್ನೆಲ್ಲ ನೋಡಿದ ಗೌಡರಿಗೆ, ಇಷ್ಟೊಂದು ಜನರನ್ನು ನನ್ನ ಸುಪರ್ದಿನಲ್ಲಿ ಇಟ್ಕೊಳ್ಳೋದಕ್ಕೆ, ಇಡೀ ಕಾಡನ್ನೇ ನನ್ನ ಕೈವಶದಲ್ಲಿ ಇರಿಸ್ಕೊಳ್ಳೋದಕ್ಕೆ ದಾನೇಶಪ್ಪ ಸಾಹುಕಾರ್ ಕೇಳೋದಷ್ಟು ದುಡ್ಡು ಕೊಡೋದ್ರಲ್ಲಿ ನನಗೇನು ನಷ್ಟ ಇಲ್ಲ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡು, ಕಾಫಿ ಗಿಡಗಳು ಒಣಗ್ತಾ ಬಂದಿದ್ದಾವೆ, ಎಲ್ಲ ಕತ್ತರಿಸಿ ಗಂಡಸರೆಲ್ಲ, ಹೆಂಗಸರಿಗೆ ಭತ್ತದಲ್ಲಿ ಪೈರು ನೆಡೋದಿದೆ, ಕೆಲವರು ಇಲ್ಲೇ ಉಳ್ಕೊಂಡು ಗೋಧಿ ನುಚ್ಚು ಮಾಡಿ, ಇನ್ನೂ ಸ್ವಲ್ಪ ಗಂಡಸರು ಗದ್ದೆಗೆ ಒಡೆದು ಹಾಕಿ ಅಂತ ಹೇಳಿದ್ರು. ಎಲ್ಲರೂ ಅವರವರ ಕೆಲಸಗಳಿಗೆ ಹೊರಟ್ರೆ ಗೌಡ ತನ್ನ ಮೀಸೆ ತಿರುಕೊಂಡ. ಕೊನೆಯಲ್ಲಿ ಉಳಿದ ಒಬ್ಬ ಗಂಡಸು ಗೌಡರಿಂದ ಸ್ವಲ್ಪ ದೂರದಲ್ಲಿ ನಿಂತು ನಡುಬಾಗಿಸಿ ನಮಸ್ಕರಿಸಿ, ಒಡೆಯ ಸಹಾಯ ಆಗಬೇಕಾಗಿತ್ತು ಎಂದ. ಏನೋ ಎಂದಾಗ, ಮಗಳು ಮದುವೆ ಮಾಡಬೇಕಿತ್ತು, ಮದುವೆ ಖರ್ಚಿಗೆ ಸಹಾಯ ಬೇಕಾಗಿತ್ತು ಅಂದ ಹಾಡಿಯವ. ಯಾವುದೋ ಗಂಡು, ನೀನೇ ಗೊತ್ತು ಮಾಡ್ದಾ ಇಲ್ಲ ಅವಳೇ ಗೊತ್ತು ಮಾಡ್ಕೊಂಡ್ಲಾ ಎಂದ ಗೌಡ. ಇಲ್ಲ ಒಡೆಯ, ನಮ್ಮ ಹಾಡಿನಾಗೆ ಇದೆ ಗಂಡು, ನಾನೇ ಗುರ್ತು ಮಾಡಿರೋದು, ಹೆಣ್ಣು ಗಂಡಿಗೆ ಬಟ್ಟೆ ತಂದು ಕೊಡಬೇಕಿತ್ತು ಅಂತ ಹೇಳ್ದ ಹಾಡಿಯವ. ಇನ್ನು ಎಷ್ಟೈತೆ ನಿನ್ನ ಸಾಲ ಚೆನ್ನ, ಎಷ್ಟೈತೆ ನೋಡಿ, ಅದೇನೋ ಮರ್ ಮದುವೆ ಖರ್ಚಿಗಂತೆ ಕೇಳಿ ಎಲ್ಲ ಮದುವೆಗೂ ತಂದುಕೊಟ್ಟಂಗೆ ತಂದುಕೊಡು ಎಂದರು ಗೌಡರು. ಹೋಗಿ ಕೆಲಸ ನೋಡಿವಾಗ, ಸಂಜೆ ನುಚ್ಕೊಡೋ ಸಮಯದಲ್ಲಿ ಕೊಡ್ತೀನಂತೆ, ಲೆಕ್ಕ ಮಾಡಿರ್ತೀನಿ ಅಂದ ಚೆನ್ನಯ್ಯ ಅವನನ್ನು ಕೆಲಸ ಕಟ್ಟ. ಹಾಡಿಯ ಜನರೆಲ್ಲ ಕೆಲಸಗಳಿಗೆ ಹೋದ ಮೇಲೆ ತಿರುಮಲೆಗೌಡರು ತಮ್ಮ ಜೀಪು ಹತ್ತಿಕೊಂಡು ಪೇಟೆ ಕಡೆ ಹೊರಟರು. ಜೀಪು ಚಾಲು ಆದ ಸದ್ದು ಕೇಳುತ್ತಲೇ ಕೃಷ್ಣವೇಣಿ ಗೌಡತಿ ಹೊರಗೆ ಬಂದರು. ಪೇಟೆಯಿಂದ ಏನಾದರೂ ತರೋದಿತ್ತೇನು ಎಂದರು ಗೌಡರು ಹೆಂಡತಿಯನ್ನ ಕಂಡು. ಕೈಯಲ್ಲಿದ್ದ ಕೈಚೀಲವನ್ನು ಗೌಡರಿಗೆ ಕೊಡುತ್ತಾ, ಏನೂ ಇಲ್ರಿ, ಹಾಗೆ ಮಗಳಿಗೆ ಕೊಡಿ, ಅವಳಿಗಿಷ್ಟ ಅಂತ ಅಕ್ಕಿ ರೊಟ್ಟಿ ಕೋಳಿ ಸಾರು ಮಾಡಿದ್ದೀನಿ ಎಂದರು ಕೃಷ್ಣವೇಣಿ. ಮಗಳಿಗೆ ಬುತ್ತಿ ಕಟ್ಟಿ ಅದ್ಕ ಘಮ್ಮಂತಿದೆ, ನಾನು ಮಗಿ ಜೊತೆ ಕುತ್ಕೊಂಡು ತಿಂದು ಬರ್ತಿದ್ದೆ ಗೌಡರು ಹೇಳಿದಾಗ, ಹೆಚ್ಚಿಗೆನೆ ಕಟ್ಟಿದ್ದೀನಿ, ಅಪ್ಪ ಮಗಳು ಜೊತೆಯಲ್ಲೇ ಕುತ್ಕೊಂಡು ತಿಂದ್ಬರ್ರಿ ಎನ್ನುವಾಗ ಕಣ್ಣುಗಳಲ್ಲಿ ತೆಳುವಾಗಿ ನೀರಾಡಿತು. ಮುಂದಿನ ಸಲ ಹೋಗುವಾಗ ನಿನ್ನೂ ಕರ್ಕೊಂಡು ಹೋಗ್ತೀನಿ, ಗಂಡಸು ಹೊರಗಡೆ ಹೋಗುವಾಗ ಹೆಂಗಸು ಕಣ್ಣೀರಾಕ್ಬಾರ್ದು, ತಿಳಿದಿಲ್ವೇನು ಅಂದರು ಗೌಡರು. ಕೃಷ್ಣವೇಣಿ ಸೆರಗಿನಿಂದ ಜಿನುಗಿದ ಕಣ್ಣೀರನ್ನು ಒರೆಸ್ಕೊಂಡು ಗಂಡನನ್ನ ಕಳಿಸ್ಕೊಟ್ರು. ಚೆನ್ನ ಕಾಫಿ ಗಿಡಗಳನ್ನು ಕತ್ತರಿಸುತ್ತಿದ್ದ ಕಡೆ ಹೋದಾಗ ಕೃಷ್ಣವೇಣಿ ಇದೇ ಸುಸಮಯವೆಂದು ಒಂದು ಚಿಕ್ಕ ಗಂಟಿನಲ್ಲಿ ಒಂದು ಸೇರು ಅಕ್ಕಿ ನುಚ್ಚು ಕಟ್ಕೊಂಡು ತಲೆ ಮೇಲೆ ಸೆರಗು ಹಾಕಿಕೊಂಡು ಹಾಡಿಯ ಕಡೆ ಬರಬರನೆ ಹೆಜ್ಜೆ ಹಾಕಿದ್ರು. ಕರ್ಣ ತಂದಿದ್ದ ಬಿದಿರನ್ನೆಲ್ಲ ಸಣ್ಣಗೆ ಕತ್ತರಿಸಿ ಸೀಳುಗಳನ್ನು ಮಾಡ್ತಿದ್ದ.
ಕಲ್ಯಾಣಿ ಅವನ್ನೆಲ್ಲ ಬಿಸಿಲಿನಲ್ಲಿ ಹರವುತ್ತಿದ್ಲು. ಅವೋ ಅಲ್ನೋಡಿ, ಯಾಕೋ ಅಮ್ಮಾರು ದಿಬ್ಬ ಹತ್ಕೊಂಡು ಈ ಕಡೆನೇ ಬರ್ತಿದ್ದಾರೆ ಅಂದ ಕರ್ಣ ಅನತಿ ದೂರದಲ್ಲಿದ್ದ ದಿಬ್ಬ ಹತ್ತಿ ಇಳಿದು ಬರುತ್ತಿದ್ದ ಕೃಷ್ಣವೇಣಿಯವರನ್ನ ನೋಡಿ. ಈ ಹೊತ್ನಾಗೆ ಅಮ್ಮೋರು ಯಾಕೆ ಈ ಕಡೆ ಬರ್ತಾವ್ರೆ? ಗೌಡ್ರೇನಾದರೂ ಅಮ್ಮೋರು ಇಲ್ಲಿಗೆ ಬಂದಿದ್ದು ನೋಡಿದ್ರೆ ಚಮಡ ಸುಲಿತಾರೆ. ಹಾಡಿಗೆಲ್ಲ ಕೆಲ್ಸಕ್ಕೋಗೋರೇ ಇರೋದು, ಕೈಲಾಗದ ಮುದುಕರು ಮೋ ಮೋಟ್ರು ಸಣ್ಣ ಮಕ್ಕಳು ಬಿಟ್ಟರೆ ನಾವೇಯ ಎನ್ನುತ್ತಿರುವಾಗಲೇ ಕೃಷ್ಣವೇಣಿ ನೇರ ಕಲ್ಯಾಣಿಯ ಮನೆಯ ಮುಂದಿದ್ಲು. ಅಮ್ಮೋರೇ ನೀವಿಲ್ಲಿ ಅಂದಳು ಕಲ್ಯಾಣಿ ಸೆರಗು ಹೊದ್ದಿಕೊಳ್ಳುತ್ತಾ. ದಿಗ್ಲು ಯಾಕೆ ಬೀಳ್ತೀಯಾ, ನಿನ್ನೆ ಹುಡುಕೊಂಡು ಬಂದೆ, ತಗೋ ಈ ನುಚ್ಚನ್ನ, ವಾರ ಕೆಲಸ ಇಲ್ಲ, ಹೊಟ್ಟೆಗೇನು ತಿಂತೀಯಾ ಎಂದು ಸೆರಗಿನ ಮರೆಯಲ್ಲಿ ಮುಚ್ಚಿಕೊಂಡು ಬಂದಿದ್ದ ನುಚ್ಚನ್ನ ನುಚ್ಚಿನ ಗಂಟನ್ನ ಕೊಟ್ಟರು. ಅವ್ವಾರೇ ಕೆಲಸ ಮಾಡದೆ ಬ್ಯಾಡ, ನನ್ನ ಮನಸ್ಸು ಒಪ್ಪಾಕಿಲ್ಲ ಎಂದು ಹಿಂಜರಿದಳು ಕಲ್ಯಾಣಿ. ಪರವಾಗಿಲ್ಲ ತಗೋ ಕಲ್ಯಾಣಿ, ನೀನು ಹೆಚ್ಚಿಗೆನೇ ಕೆಲಸ ಮಾಡ್ತೀಯಾ ಎಂದು ಕೈ ಹಿಡಿದೆಳೆದು ಕಲ್ಯಾಣಿಯ ಕೈಗೆ ಗಂಟು ಕೊಟ್ಟಾಗ ಬೆದರಿದಳು ಕಲ್ಯಾಣಿ. ಅವ್ವಾರೇ ನೀವು ನಮ್ಮನ್ನು ಮುಟ್ಟೋದಾ, ಯಾರಾದರೂ ನೋಡಿದ್ರಷ್ಟೇ ನಡುಗುತ್ತಾ ಹೇಳಿದಳು ಕಲ್ಯಾಣಿ. ಹಾಡಿಯ ಜನರ ಜಾತಿ ಯಾವುದು ಎಂದು ಅವರಿಗೂ ತಿಳಿದಿಲ್ಲ. ಆದರೆ ಗೌಡರ ಮನೆಯಲ್ಲಿ ಅವರನ್ನು ಕೀಳು ಜಾತಿಯವರೆಂದೇ ನೋಡುತ್ತಿದ್ದುದು. ಗೌಡರ ಮನೆಯೊಳಗೆ ಪ್ರವೇಶ ಇರಲಿಲ್ಲ, ಮುಟ್ಟುವಂತಿರಲಿಲ್ಲ. ನಾಲ್ಕಡಿ ದೂರದಲ್ಲೇ ನಿಂತು ಮಾತನಾಡಿಸ್ಬೇಕಿತ್ತು. ಗೌಡರ ಮನೆಯ ಪಾತ್ರೆ ಬಟ್ಟೆ ಮುಟ್ಟುವಂತಿರಲಿಲ್ಲ. ನುಚ್ಚು ಕಟ್ಟಲು, ಕೇರಲು, ಬೀಸಲು ಹೋಗುತ್ತಿದ್ದವರಿಗೆ ಪ್ರತ್ಯೇಕವಾಗಿ ಮೊರ, ಬೀಸುವ ಕಲ್ಲು, ಕುಂದಲಿಕೆ ಎಲ್ಲ ಮನೆಯಿಂದ ಹೊರಗಿದ್ದ ಉಗ್ರಾಣದಲ್ಲಿ ಇಟ್ಟಿದ್ರು. ಅಂತ ಗೌಡತಿ ಮುಟ್ಟಿದಾಗ ಕಲ್ಯಾಣಿ ಬೆದರಿದ್ಲು. ಕಲ್ಯಾಣಿ, ಅದೆಲ್ಲ ಗೌಡ್ರಿದ್ದಾಗ, ಈಗಿಲ್ಲಿ ಯಾರೂ ನೋಡ್ತಿಲ್ಲ, ತಗೋ ನುಚ್ಚನ್ನ ಒಳಗಿಟ್ಕೋ ಎಂದು ಬಲವಂತ ಮಾಡಿದಾಗ, ಅಮ್ಮ ತಗ, ಅವ್ವಾರು ಅಷ್ಟು ಬಲವಂತ ಮಾಡ್ತಿದ್ದಾರೆ ಎಂದು ಕರ್ಣನು ದನಿಗೂಡಿಸಿದ. ಅಷ್ಟು ದೂರದಿಂದ ನಡ್ಕೊಂಡು ಬಂದಿದ್ದೀನಿ, ಕುಡಿಯೋಕ್ಕೇನು ಕೊಡಲ್ವಾ? ಕೃಷ್ಣವೇಣಿ ಬಾಯಿ ಬಿಟ್ಟು ಕೇಳಿದಾಗ ಕುಚೇಲನ ಮನೆಗೆ ಕೃಷ್ಣ ಬಂದ ಅನುಭವ ಕಲ್ಯಾಣಿ ಮತ್ತು ಕರ್ಣ ಇಬ್ಬರಿಗೂ. ಅವ್ವಾರೇ ನೀವು ನಮ್ಮನೇಲಿ ಹಿಂಜರಿದಳು ಕಲ್ಯಾಣಿ. ನಿಮ್ಮನ್ಯಾಗೂ ಅದೇ ಹೊಳೆ ನೀರು, ನಮ್ಮನ್ಯಾಗೂ ಅದೇ ಹೊಳೆ ನೀರೇ, ಅಕ್ಕಿ ಕೂಡ ಒಂದೇ ಗದ್ದೆಯಲ್ಲಿ ಬೆಳೆದಿದ್ದು, ಮತ್ತೆಂಥ ವಿಶೇಷ ಇದೆ ಹೇಳು? ಕೃಷ್ಣವೇಣಿ ಎಂದು ಕೇಳಿದಾಗ ದ್ಯಾವ್ರಂಥವ್ರು ನೀವು ಎಂದು ಸಡಗರದಿಂದ ಒಳಗೋಡಿದಾಗ ಕರ್ಣ ಬೇಗನೆ ಹೋಗಿ ಎರಡು ಬೇಲದ ಹಣ್ಣು ಕಿತ್ತುಕೊಂಡು ಬಂದ. ಅಷ್ಟರಲ್ಲಿ ಕಲ್ಯಾಣಿ ಬೆಲ್ಲ ಕರಗಿಸಿದ್ದಳು. ಬೇಲದ ಹಣ್ಣಿನ ಪಾನಕವನ್ನು ಅಲ್ಯೂಮಿನಿಯಂ ಲೋಟದಲ್ಲಿ ತಂದು ಅಸ್ತೆಯಿಂದ ಕೊಟ್ಟಳು ಕಲ್ಯಾಣಿ. ಕೃಷ್ಣವೇಣಿ ಬಾಯಿ ಚಪ್ಪರಿಸಿ ಕುಡಿದು, ತುಂಬ ರುಚಿಯಾಗಿತ್ತು ಕಲ್ಯಾಣಿ, ನಾನಿನ್ನು ಬರ್ತೀನಿ ಎಂದು ಹೊರಟಾಗ ಕಲ್ಯಾಣಿ ಕರ್ಣ ಎಂದಳು. ಅರ್ಥವಾದವನಂತೆ ಕರ್ಣ, ಅಮ್ಮೋರೆ ಬನ್ನಿ, ಮನೆ ತನಕ ಬಿಟ್ಟು ಬರ್ತೀನಿ ಎಂದು ಜೊತೆಯಲ್ಲಿ ನಡೆದ. ಕೃಷ್ಣವೇಣಿಗೆ ಕರ್ಣನೆಂದರೆ ಮಗನೆಂಬ ವಾತ್ಸಲ್ಯ. ಮಗ ಶ್ರೀನಿವಾಸ ಅಮ್ಮನ ಬಳಿ ಮಾತನಾಡುತ್ತಿದ್ದುದೇ ಕಡಿಮೆ. ಮನೆ ವಾರ್ತೆ ನೋಡಿಕೊಂಡು ಇರುವ ಅಮ್ಮನೆಂದರೆ ಅವನಿಗೆ ಅಷ್ಟಕ್ಕಷ್ಟೇ. ಗಂಡು ಮಗನೆಂಬ ದರ್ಪ, ಅಹಂಕಾರ ಮೈತುಂಬಿಕೊಂಡಿತ್ತು ಅವನಿಗೆ. ಆದರೆ ಕರ್ಣ ಸಿಕ್ಕಾಗಲೆಲ್ಲ ಬಾಯಿ ತುಂಬ ಮಾತನಾಡಿಸ್ತಿದ್ದ. ಹಾಡಿಯ ಇತರ ಗಂಡು ಮಕ್ಕಳಂತೆ ಸಾರಾಯಿಯ ದಾಸನಾಗದೇ ಇದ್ದ ಕರ್ಣನೆಂದರೆ ಕೃಷ್ಣವೇಣಿಗೆ ಒಂದು ಹಿಡಿ ಹೆಚ್ಚೇ ಪ್ರೀತಿ.
ಕೃಷ್ಣವೇಣಿಯನ್ನು ಬಿಟ್ಟು ಹಿಂತಿರುಗಿದ ಕರ್ಣ ಮನೆ ಒಳಗೆ ಬಂದ. ಕಲ್ಯಾಣಿ ಆಗ ತಾನೇ ಗಂಟು ಬಿಚ್ಚಿದ್ದಳು. ಗಂಟಿನಲ್ಲಿ ಅಕ್ಕಿ ನುಚ್ಚು ಅಲ್ಲದೆ ಒಂದು ಚಿಕ್ಕ ಡಬ್ಬಿಯಲ್ಲಿ ಉಪ್ಪಿನಕಾಯಿ ಕೂಡ ಇತ್ತು. ಉಪ್ಪಿನಕಾಯಿ ನೋಡುತ್ತಲೇ ಕರ್ಣನ ಬಾಯಲ್ಲಿ ನೀರಾಡಿತು. ಅವ್ವ, ಗಂಜಿ ಮಾಡು, ಉಪ್ಪಿನಕಾಯಿ ನೆಂಚ್ಕೊಂಡು ಎರಡೆರಡು ತಟ್ಟೆ ಗಂಜಿ ಕುಡಿಯೋಣ ಇವತ್ತು ಅಂತ ಅಂದ ಕಣ್ ಕರ್ಣ. ಹೂಕಣ್ ಕೂಸೆ, ಅವ್ವ ರೇಟೊಳ್ಳೆಯವರು, ನಮ್ಮ ಮನ್ಯಾಗೆ ಪಾನ್ಕ ಕುಡಿದ್ರು ಸಂತಸದಿಂದ ಹೇಳಿದ ಕಲ್ಯಾಣಿ ಒಲೆ ಹಚ್ಚಿ ಗಂಜಿಗೆ ಬೇಯಿಸಲು ನೀರು ಕಾಯಲು ಇಟ್ಟಳು. ಇತ್ತ ಪೇಟೆ ತಲುಪಿದ ತಿರುಮಲೇಗೌಡ ಬ್ಯಾಂಕಿಗೆ ಹೋಗಿ ದಾನೇಶಪ್ಪ ಸಾಹುಕಾರ್ ಕೇಳಿದಷ್ಟು ಹಣವನ್ನು ಬಿಡಿಸಿಕೊಂಡು ಒಂದು ಬ್ಯಾಗಿನಲ್ಲಿ ತುಂಬಿಕೊಂಡು ಸೀದಾ ಪಕ್ಷದ ಕಚೇರಿ ಕಡೆ ಜೀಪು ತಿರುಗಿಸಿದ. ದಾನೇಶಪ್ಪ ಪಕ್ಷದ ಕಚೇರಿಯಲ್ಲಿ ಇದ್ದವರು ಭಾರೀ ಬ್ಯಾಗಿನೊಂದಿಗೆ ಬಂದ ತಿರುಮಲೇಗೌಡನನ್ನು ನೋಡಿ, ಬರ್ರಿ ಗೌಡ್ರೆ, ಮಧ್ಯಾಹ್ನ ಆಗಿದೆ, ಮನೆಗೋಗಿ ಊಟ ಮಾಡ್ಕೊಂಡು ಬರೋಣ ಎಂದರು ಸೂಚ್ಯವಾಗಿ. ತಿರುಮಲೇಗೌಡನ ಜೀಪಿನಲ್ಲಿಯೇ ದಾನೇಶಪ್ಪ ಸಾಹುಕಾರ್ನ ಮನೆಗೆ ಬಂದರು. ಬರುವ ಅತಿಥಿಗಳಿಗೆ ರಾಜಕೀಯ ಚರ್ಚೆಗಳಿಗೆಂದೇ ಮಹಡಿ ಮೇಲೆ ಪ್ರತ್ಯೇಕವಾದ ಕೋಣೆ ಕಟ್ಟಿಸಿದ್ರು. ಇಬ್ಬರು ಮೆಟ್ಟಿಲನ್ನು ಹತ್ತಿಕೊಂಡು ಮೇಲಿನ ಕೋಣೆಗೆ ಹೋದರು. ದೊಡ್ಡ ದೊಡ್ಡ ಮದ್ಯದ ಬಾಟಲಿಗಳು, ತುಪ್ಪದಲ್ಲಿ ಹುರಿದ ಗೋಡಂಬಿ, ಬಾದಾಮಿ, ಹಚ್ಚಿದ ಹಣ್ಣಿನ ಹೋಳುಗಳು, ಎಣ್ಣೆಯಲ್ಲಿ ಕರಿದು ಮಸಾಲೆ ಬೆರೆಸಿದ ಕಡಲೆಬೀಜ ಎಲ್ಲವನ್ನು ಮೇಲಿನ ಕೋಣೆಗೆ ಆಳು ಹುಡುಗ ವ್ಯವಸ್ಥಿತವಾಗಿ ಜೋಡಿಸಿಟ್ಟಿದ್ದ. ಇಬ್ಬರು ಬಂದಾಗ ಎರಡು ಗಾಡಿ ಗಾಜಿನ ಲೋಟಗಳನ್ನು, ನೀರು, ಐಸ್ ಕ್ಯೂಬ್ ಎಲ್ಲವನ್ನು ತಂದು ಟೀಪಾಯಿ ಮೇಲಿಟ್ಟು ನೆಂಚಿಕೊಳ್ಳಲು ತಟ್ಟೆಯಲ್ಲಿ ಜೋಡಿಸಿಟ್ಟು ಹೊರಗೆ ಹೋಗಿ ಕಾಯುತ್ತಾ ನಿಂತ. ತಗೊಳ್ಳಿ ಗೌಡ್ರೆ, ದಾನೇಶಪ್ಪ ಸಾಹುಕಾರ್ ಎರಡೂ ಲೋಟಗಳಿಗೆ ಮದ್ಯ ನೀರು ಬೆರೆಸಿ ಹೇಳಿದಾಗ, ಎಸ್ಟೇಟಲ್ಲಿದ್ದರೆ ರಾತ್ರಿನೇಯ ತಗೊಳ್ಳೋದು, ಇಲ್ಲಿ ಪೇಟೆಗೆ ಬಂದರೆ ಮಧ್ಯಾಹ್ನ ತಗೋಬೇಕು, ಇವತ್ತು ಬೇಡ ನನಗೆ, ಮಗಳನ್ನ ಬೇರೆ ನೋಡೋಕ್ಕೋಗ್ಬೇಕು, ವಾಸನೆ ಬಂದರೆ ನಂತಾವು ಮಾತೇ ಆಡಲ್ಲ ಅಂದರು ಗೌಡರು. ಇದು ಮಿಲ್ಟ್ರಿದು, ವಾಸನೆ ಏನು ಬರಲ್ಲ, ಲೋಟಕ್ಕೆ ಬಗ್ಸಿದ್ದೀನಿ, ಒಂಚೂರು ತಗೊಳ್ಳಿ ಜೊತೆಗೆ ಎಂದು ಬಲವಂತ ಮಾಡಿದಾಗ ತಿರುಮಲೇಗೌಡ ಸ್ವಲ್ಪ ಸೇವಿಸಲೇಬೇಕಾಯಿತು. ನೋಡಿ, ಬಂದ ವಿಚಾರನೇ ಮರ್ತೆ, ತಗೊಳ್ಳಿ, ನೀವು ಕೇಳಿದಷ್ಟು ದುಡ್ಡು ಇದರಲ್ಲಿದೆ, ಈ ಸರ್ತಿನೂ ನೀವೇ ಗೆಲ್ಲಬೇಕು, ಮುಂದಿನ ಐದು ವರ್ಷ ನಾವು ನೆಮ್ಮದಿಯಾಗಿರ್ತೀವಿ. ಹಾಗೆ ಫಾರೆಸ್ಟ್ ಆಫೀಸಿಗೆ ಯಾರೋ ಹೊಸಬ ಬಂದಿದ್ದಾನೆ ಅನ್ಸುತ್ತೆ, ಆಗಾಗ ಮಫ್ತು ಬರೋಕ್ಕೂ ಶುರು ಮಾಡಿದ್ದಾನೆ, ಈ ಅಧಿಕಾರಿಗಳು ಬಂದಷ್ಟು ತಲೆನೋವು ಎಂದು ತಿರುಮಲೇಗೌಡ ಅಂಗೈ ಕೆರೆದುಕೊಳ್ಳುತ್ತಾ ಹೇಳಿದಾಗ ಬ್ಯಾಗಿನ ಜಿಪ್ ತೆಗೆದು ನೋಡಿ ಹಾಗೆ ಕಣ್ಣಳತೆಯಲ್ಲಿಯೇ ತಾನು ಕೇಳಿದಷ್ಟು ಇದೆ ಎಂದು ಲೆಕ್ಕ ಮಾಡಿ, ಫಾರೆಸ್ಟ್ ಆಫೀಸರ್ನ ನಾನು ನೋಡ್ಕೋತೀನಿ ಬಿಡಿ, ನಿಮ್ಮ ಕಡಿಗೆ ಅವನಿನ್ ಬರಲ್ಲ ಅಂದರು ದಾನೇಶಪ್ಪ ಸಾಹುಕಾರ್. ಮುಂದಿನ ಮಾತುಕತೆಯೆಲ್ಲ ರಾಜಕೀಯಕ್ಕೆ ಸಂಬಂಧಿಸಿದ್ದೆ. ಇವತ್ತು ಉಳ್ಕೋತೀರಾ ಹೋಗ್ತೀರಾ ದಾನೇಶಪ್ಪ ಕೇಳಿದಾಗ, ಮೊದಲು ಮಗಳನ್ನ ನೋಡಿಕೊಂಡು ಮಾತಾಡಿಸ್ಕೊಂಡು ಬರಬೇಕು, ಆಮೇಲೆ ನೀವೇನಾದರೂ ವ್ಯವಸ್ಥೆ ಮಾಡಿದ್ರೆ ಉಳ್ಕೋತೀನಿ ಎಂದಾಗ ತಿರುಮಲೇಗೌಡ ಕೇಳಿದ ವ್ಯವಸ್ಥೆ ಪದದ ಅರ್ಥ ತಿಳಿದಿದ್ದ ದಾನೇಶಪ್ಪ, ವ್ಯವಸ್ಥೆ ಮಾಡ್ತೀನಿ, ಮಗಳನ್ನು ಭೇಟಿಯಾಗಿ ಪಕ್ಷದ ಕಚೇರಿ ಹತ್ರ ಬನ್ನಿ ಎಂದು ಕಳಿಸ್ಕೊಟ್ರು. ಲೋ ಶ್ರೀನಿವಾಸ, ನೀನು ನಿಮ್ಮಪ್ಪ ಅಪ್ಪ ಅವತ್ರ ಮಾತಾಡಿ ಒಂದು ಸ್ಕೂಟರ್ ತೆಗೆಸ್ಕೊಳ್ಳ, ತಿರುಮಲೇಗೌಡರ ಮಗ ಶ್ರೀನಿವಾಸನ ಗೆಳೆಯ ಹೇಳ್ದ.
ಅವನು ಯಾವತ್ತೂ ಎಸ್ಟೇಟಿನ ವಿಷಯ ಬಾಯಿ ಬಿಟ್ಟವನೇ ಅಲ್ಲ ಗೆಳೆಯರ ಎದುರು. ಅಪ್ಪನಿಗಿಂತ ದೊಡ್ಡ ಕಳ್ಳ. ಅಪ್ಪ ಹೊರ ರಾಜ್ಯದಲ್ಲಿ ಇದ್ದಾನೆ ಎಂದು ಹೇಳಿಕೊಂಡಿದ್ದ. ಮಗಳು ಇಂದುಮತಿಗಂತೂ ಹಾಡಿಯ ಪರಿಚಯವೇ ಇರಲಿಲ್ಲ. ಹೌದು ಕಣ್ರೋ, ತಗೋತೀನಿ ಎಂದ ಶ್ರೀನಿವಾಸ. ಅವನಿಗೂ ಹುಡುಗಿಯರನ್ನು ಕೂರಿಸಿಕೊಂಡು ಸುತ್ತಲು ಬೇಕಿತ್ತು. ದಾನೇಶಪ್ಪನ ಮನೆಯಿಂದ ಹೊರಟ ತಿರುಮಲೇಗೌಡ ಕೈಗಡಿಯಾರದಲ್ಲಿ ಸಮಯ ನೋಡಿಕೊಂಡು ಕಾಲೇಜು ಬಿಡುವ ಸಮಯವಾಗಿದ್ದರಿಂದ ಮಗಳ ಕಾಲೇಜಿನ ಮುಂದೆ ಜೀಪು ನಿಲ್ಲಿಸಿಕೊಂಡು ಕಾದು ಕುಳಿತರು. ಕಪ್ಪು ನೀಲಿ ಬಣ್ಣದ ಚೂಡಿದಾರಕ್ಕೆ ಅಚ್ಚ ಬಿಳಿ ಬಣ್ಣದ ದುಪ್ಪಟವನ್ನು ಅಚ್ಚುಕಟ್ಟಾಗಿ ಮಡಿಸಿ ಎರಡೂ ಭುಜಗಳಲ್ಲೂ ಬಟ್ಟೆ ಪಿನ್ನಿನಿಂದ ಬಂಧಿಸಿದ್ದಳು. ಕಾಲಲ್ಲಿ ಒಳ್ಳೆ ದರ್ಜೆಯ ಚಪ್ಪಲಿಗಳು, ಎಡಗೈಯಲ್ಲಿ ಕಪ್ಪು ಬೆಲ್ಟಿನ ಎಚ್ ಎಂ ಟಿ ವಾಚ್, ಬಲಗೈಯಲ್ಲಿ ಮ್ಯಾಚಿಂಗ್ ಗಾಜಿನ ಬಳೆಗಳು, ಕಿವಿಯಲ್ಲಿ ಮುತ್ತಿನ ಜುಮುಕಿ. ತನ್ನ ಉದ್ದ ಕೂದಲನ್ನು ಎರಡು ಜಡೆ ಹಾಕಿಕೊಂಡು ಮಡಚಿ ಟೇಪ್ ಕಟ್ಟಿಕೊಂಡಿದ್ದಳು. ಉದ್ದ ಮುಖ, ಸಂಪಿಗೆಯಂಥ ಮೂಗು, ಹಾಲ್ಬಿಳುಪಿನ ಮೈಬಣ್ಣ, ಮಲೆನಾಡ ಪ್ರಕೃತಿ ಸೌ ದೇವತೆಯಂತಹ ರೂಪ, ಸೌಂದರ್ಯವಷ್ಟೇ ಸುಂದರ ಮನಸ್ಸಿನ ಹುಡುಗಿ. ಬಡವರು ನಿರ್ಗತಿಕರೆಂದರೆ ಮಿಡಿಯುವ ಹೃದಯ. ಕಾಲೇಜಿನ ಮುಂದೆ ಜೀಪು ನೋಡಿ ಪುಸ್ತಕಗಳನ್ನು ಎದೆಗವಚಿಕೊಂಡು ಬರುತ್ತಿದ್ದವಳು ಜೊತೆಯಲ್ಲಿ ಬರುತ್ತಿದ್ದ ಗೆಳತಿಯರನ್ನೆಲ್ಲ ಹೇಳಿ ಜೀಪಿನ ಬಳಿ ಬಂದಳು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.